ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಉದ್ಘಾಟನೆಯಾಗಿ ಒಂದು ವರ್ಷವಾದರೂ ಸರ್ಕಾರಿ ಪಶು ಆರೋಗ್ಯ ಹಾಗೂ ಅಂಗನವಾಡಿ ಕೇಂದ್ರಕ್ಕಿಲ್ಲ ನೀರಿನ ಸಂಪರ್ಕ ಭಾಗ್ಯ. ಹೌದು, ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಪಶು ಚಿಕಿತ್ಸಾಲಯ ಹಾಗೂ ಅದರ ಪಕ್ಕದಲ್ಲಿಯೇ ಹೊಸದಾಗಿ ನಿರ್ಮಾಣವಾದ ಕೋಡ್ ನಂಬರ್ 236 ಅಂಗನವಾಡಿ ಕೇಂದ್ರಗಳು ಉದ್ಘಾಟನವಾಗಿ ಒಂದು ವರ್ಷವಾದರೂ ಇಲ್ಲಿಯವರೆಗೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ನೀರಿನ ಸಂಪರ್ಕ ಕಲ್ಪಿಸದೇ ಇರುವ ಕಾರಣ ಇಲ್ಲಿನ ಸಿಬ್ಬಂದಿಗಳು ದಿನನಿತ್ಯ ನೀರನ್ನು ದೂರದಿಂದ ಹೊತ್ತುಕೊಂಡು ತರುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಸಾಕಷ್ಟು ತೊಂದರೆಯಾಗುತ್ತಿದೆ. ಇನ್ನು ಇಲ್ಲಿ ಕಟ್ಟಿರುವ ಶೌಚಾಲಯಗಳು ನೀರಿಲ್ಲದೆ ಇರುವ ಕಾರಣ ಇಲ್ಲೇ ಕೆಲಸ ಮಾಡುವ ಸಿಬ್ಬಂದಿಗಳು ಸಾಕಷ್ಟು ತೊಂದರೆಗೆ ಒಳಪಡುತ್ತಿದ್ದಾರೆ. ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಆದ ರವಿ ಬಾಗಲಕೋಟ್ ಅವರ ಗಮನಕ್ಕೆ ತೆಗೆದುಕೊಂಡು ಸ್ಥಳೀಯ ಅಭಿಪ್ರಾಯ ಗ್ರಹಣ ಮಾಡಿ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿಸುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಸಮಸ್ಯೆಗೆ ಶಾಶ್ವತ ಬ್ರೇಕ್ ಬೀಳುವುದು ಎಂಬುದನ್ನು ಕಾಯ್ದು ನೋಡಬೇಕಿದೆ.
ವಿಶೇಷವಾಗಿ ನಮ್ಮ MK Hubballi ಪಟ್ಟಣದ ಒಂದು ರೀತಿ ದನದ ಒಂದು ರೀತಿ ಸರ್ಕಾರಿ ದವಾಖಾನೆಗೆ ಬಂದಿದ್ದೀನಿ. ಅದ್ರ ಪಕ್ಕ ಒಂದು ರೀತಿ ಅಂಗನವಾಡಿನ ಸಹ ನಿರ್ಮಿಸಿದ್ದಾರೆ. ಇದು ಓಪನ್ ಆಗಿ ಒಂದು ವರ್ಷ ಆಯಿತು. ಆದರೆ ಇಲ್ಲಿರ್ತಕ್ಕಂಥ ಯಾರೋ ಕಾಂಟ್ರಾಕ್ಟರ್ ಪುಣ್ಯಾತ್ಮ ಬಹುಶಃ ಇದನ್ನು ಓಪನ್ ಮಾಡಿಸಿದ್ರಂತೆ. ಓಕೆ, ಸಂತೋಷ. ದುರ್ದೈವ ಅಂದರೆ ಇಲ್ಲಿವರೆಗೂ ಸಹ ಒಂದು ರೀತಿ ನೀರು ಸಂಪರ್ಕನೇ ಕೊಟ್ಟಿಲ್ಲ. ಆಯ್ತಾ, ಇದು ವ್ಯವಸ್ಥೆ ಆಯ್ತಾ. ಹಾಗಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ, ಸಿಬ್ಬಂದಿಗಳಿದ್ದಾರೆ, ಪಾಪ ಇವ್ರಿಗೆ ಯಾವುದು ನೀರು, ದನಗಳು ಬರ್ತಾ ಇರ್ತವೆ, ಇವ್ರಿಗೆ ಯಾಕೆ ನೀರು ವ್ಯವಸ್ಥೆ ಇಲ್ಲದಕ್ಕೆ ಎಲ್ಲೋ ಒಂದು ಕಡೆ ಬಕೆಟಲ್ಲಿ ಇಟ್ಕೊ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಮತ್ತು ಶೌಚಾಲಯಕ್ಕೂ ಸಹ ಬಾಗಿಲಿಗೆ ಹೋಗ್ಬೇಕು, ಬೈಲ್ಗೆ. ಹಾಗಾಗಿ ಬನ್ನಿ, ಯಾವ ರೀತಿ ವ್ಯವಸ್ಥೆ ಇದೆ ಅಂದ್ರೆ ನಿಮಗೆ ಕಣ್ಣಾರೆ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ.
ಮೇಡಮ್, ಈ ಕಡೆ ಬರ್ರಿ.
ವೀಕ್ಷಕರೇ, ಇದು ಬಾತ್ರೂಮು. ಅಲ್ಲಿ ಇದು ಬಾತ್ರೂಮು. ಇದು ಓಪನ್ ಮಾಡಿ ಒಂದು ವರ್ಷ ಆಗೈತೆ. ಆದ್ರೆ ಈ ಬಾತ್ರೂಮ್ ಉದ್ಘಾಟನೆ ಇಲ್ಲ. ಕಾರಣ ಯಾಕಪ್ಪ ಅಂದ್ರೆ ನೀರಿಲ್ಲ. ಅಪ್ಪಣ ಪಾತ್ರೆ ತೊಳಿತಾರೆ ದಿನ, ಪಾತ್ರೆ ತೊಳೆಯೋದಕ್ಕೆ ನೀರನ್ನ ಹೊತ್ತು ತಗೊಬರ್ಬೇಕು ಇಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು. ಆದ್ರೆ ಇಲ್ಲಿ ಏನು ಮಾಡ್ತಾ ಇಲ್ಲ, ಏನು ನೀರಿನ ಸಂಪರ್ಕ ಇಲ್ಲ. ಹಾಗಾಗಿ ಸಮಸ್ಯೆ ಆಗೈತೆ. ಹಾಗಾಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ದಯವಿಟ್ಟು ಗಮನ ಹರಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿ.
ನಮಸ್ಕಾರ. ಶಿವಲಿಂಗಪ್ಪ ಕೊಪ್ಪದು, ಕಾಂಗ್ರೆಸ್ ಮುಖಂಡರಾದ ನಾವು ಇಲ್ಲೇ ಒಂದು MK ಹುಬ್ಳಿಯಲ್ಲಿ ಒಂದು ವರ್ಷ ಆಯ್ತು ದನ ದವಾಖಾನೆ ಓಪನಿಂಗ್ ಆಗಿ. ಇಲ್ಲೇ ಸರಿಯಾಗಿ ನೀರಿಲ್ಲ, ಮುಂದೆ ವ್ಯವಸ್ಥೆ ಸರಿಯಾಗಿಲ್ಲ. ಇದನ್ನ ನಮ್ಮ ಗಮನಕ್ಕೆ ತಂದ ನಿಮ್ಗೆ ಹೇಳ್ತಾವು. ಇಲ್ಲಿ ರೈತರಿಗೆಲ್ಲ ತೊಂದರೆ ಆಗತೈತಿ, ಎಲ್ಲ ಭಾಳ ಸಮಸ್ಯೆ ಆಗೈತಿ. ಇದನ್ನ.
ಕರೆಕ್ಟಾಗಿ ಒಂದು ಕರೆಕ್ಟಾಗಿ ಸುಧಾರಣೆ ಮಾಡ್ರೂ.
ಹಾಂ.
ಎರಡು ಮಾತನ್ನ ಹೇಳಿ ಮುಗಿಸುತ್ತೆ.
ಅಲ್ಲ, ಈಗೇನು ನೀರಿನ ಸಂಪರ್ಕ ಇಲ್ಲ ಇಲ್ಲಿ?
ಇಲ್ಲಿ ನೀರಿನ ಸಂಪರ್ಕ ಇಲ್ರಿ.
ಈಗ ನೀರಿನ ಸಂಪರ್ಕ ಕೊಡಬೇಕು.
ಹೌದ್ರಿ.
ಯಾರು ಪಟ್ಟಣ ಪಂಚಾಯತ್ ನೀರಿನ ಸಂಪರ್ಕ ಕೊಡಬೇಕು.
ನೀರಿನ ಸಂಪರ್ಕ ಕೊಡ್ಬೇಕು.
ಓಕೆ, ಏನು ಆಗ್ರಹ ಮಾಡ್ತಾ ಇದ್ದೀರಾ?
ಹೌದು.
ಎಷ್ಟು ದಿನದಿಂದ ಇಲ್ಲ ಇಲ್ಲಿ ನೀರಿನ ಸಂಪರ್ಕ?
ನೀರಿನ ಸಮಸ್ಯೆ ಇಲ್ಲಿ ಒಂದು 2-3 ತಿಂಗಳು ಆತ್ರಿ ಅದು.
ನಾ?
ಒಂದು ವರ್ಷ ಆತ್ರಿ ಅದು ನೀರಿನ ಸಮಸ್ಯೆ ಇದ್ದು ಇಲ್ಲಿ.
ಹೌದಾ?
ಹಾಂ ರೀ.
ಹಾಗಾಗಿ ನೀರಿನ ಸಂಪರ್ಕ ಕೊಟ್ಟರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗತ್ತೆ ರೀ.
ಹೌದಾ? Okay okay.